ಎಲ್ಲರಿಗೂ ಸ್ವಾಗತ. ದೇಶಗಳು ಒಂದರೊಡನೊಂದು ಹೇಗೆ ಹ್ಮ್ ಮಾತಾಡ್ತವೆ, ಹೇಗೆ ವ್ಯವಹರಿಸ್ತವೆ, ಈ ಸಂಬಂಧಗಳು ಕೇವಲ ಏನು ರಾಜಧಾನಿಗಳಲ್ಲಿ ನಡೀತಕ್ಕಂಥ ಚರ್ಚೆಗಳಲ್ಲ, ಬದಲಿಗೆ ನಮ್ಮೆಲ್ಲರ ದಿನನಿತ್ಯದ ಬದುಕಿನ ಮೇಲೂ ಇದರ ಪರಿಣಾಮ ಬೀಳುತ್ತೆ ಅಲ್ವಾ?
ಹೌದು, ಖಂಡಿತವಾಗಿಯೂ.
ಇಂದು ನಾವು ಭಾರತದ ವಿದೇಶಾಂಗ ನೀತಿಯ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮತ್ರ ಕೆಲವು ಟಿಪ್ಪಣಿಗಳಿವೆ ಮತ್ತೆ ವಿದೇಶಾಂಗ ನೀತಿಯ ಮೂಲಭೂತ ಪರಿಕಲ್ಪನೆಗಳ ಬಗ್ಗೆನೂ ಸ್ವಲ್ಪ ಮಾಹಿತಿ ಇದೆ.
ಹೌದು, ಈ ಮೂಲಗಳನ್ನ ಇಟ್ಕೊಂಡು ಭಾರತದ ಅಂತಾರಾಷ್ಟ್ರೀಯ ಪಯಣ ಅದನ್ನ ಅರ್ಥ ಮಾಡಿಕೊಳ್ಳೋದೇ ನಮ್ಮ ಇವತ್ತಿನ ಗುರಿ. ಅಂದ್ರೆ ಸ್ವಾತಂತ್ರ್ಯ ಬಂದಾಗಿನಿಂದ ಇಲ್ಲಿಯವರೆಗೆ ಭಾರತದ ನಿಲುವುಗಳನ್ನ ರೂಪಿಸಿದ ಆಲೋಚನೆಗಳೇನಿರ್ಬೋದು, ಅಮೆರಿಕ, ರಷ್ಯಾ ಅಥವಾ ನಮ್ಮ ನೆರೆಯ ಪಾಕಿಸ್ತಾನದಂತಹ ದೇಶಗಳ ಜೊತೆಗಿನ ಸಂಬಂಧಗಳ ಹಿಂದಿನ ತರ್ಕವೇನು?
ಹ್ಮ್
ಒಟ್ಟಿನಲ್ಲಿ ಹೇಳೋದಾದ್ರೆ ಜಾಗತಿಕ ಮಟ್ಟದಲ್ಲಿ ಭಾರತ ಯಾಕೆ ಹೀಗೆ ನಡ್ಕೊಳ್ಳುತ್ತೆ ಅನ್ನೋದ್ರ ಹಿಂದಿನ ಕಾರಣಗಳನ್ನ ಸ್ವತಃ ವಿಶ್ಲೇಷಿಸೋಣ.
ಸರಿ, ಹಾಗಾದ್ರೆ ಆಮ್, ಮೊದಲು ವಿದೇಶಾಂಗ ನೀತಿ ಅಂದ್ರೆ ಏನು ಅಂತ ಶುರು ಮಾಡೋಣ ಅಲ್ವಾ? ತುಂಬಾ ಸರಳವಾಗಿ ಹೇಳಬೇಕು ಅಂದ್ರೆ, ಒಂದು ದೇಶ ಬೇರೆ ದೇಶಗಳ ಜೊತೆ ಮತ್ತೆ ಅಂತಾರಾಷ್ಟ್ರೀಯ ಸಂಘಟನೆಗಳ ಜೊತೆ ಮಾತಾಡೋಕೆ, ವ್ಯವಹರಿಸೋಕೆ ಬಳಸೋ ಯೋಜನೆಗಳು ಮತ್ತೆ ನಡವಳಿಕೆಗಳ ಒಂದು ಮೊತ್ತ.
ಹೌದು, ಒಂಥರ ಕಾರ್ಯತಂತ್ರಗಳ ಗುಂಪು ಅನ್ಬಹುದು.
ಹೌದು, ವಿಕಿಪೀಡಿಯಾದಲ್ಲೂ ಹಾಗೆ ಹೇಳುತ್ತೆ. ಇದು ಮೊದಲೆಲ್ಲ ಕೇವಲ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಬಗೆಹರಿಸೋಕೆ ಸೀಮಿತವಾಗಿತ್ತು, ವಿದೇಶಿ ವ್ಯವಹಾರಗಳು ಅಂತ ಅಷ್ಟೇ. ಆದರೆ ಈಗ ಆ ದೀರ್ಘಕಾಲೀನ ಅಂತಾರಾಷ್ಟ್ರೀಯ ಸಂಬಂಧಗಳ ನಿರ್ವಹಣೆಯಾಗಿ ಬೆಳೆದಿದೆ.
ಹೌದು, ನಿಜ. ಅದರ ಉದ್ದೇಶಗಳು ಕೂಡ ಆಮ್, ಸ್ಪಷ್ಟವಾಗಿವೆ. ಮೊದಲನೆಯದು, ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದದ್ದು ರಾಷ್ಟ್ರೀಯ ಭದ್ರತೆ, ಅಂದ್ರೆ ದೇಶವನ್ನ ಕಾಪಾಡಿಕೊಳ್ಳೋದು.
ಹ್ಮ್
ಮಿಲಿಟರಿ ಒಪ್ಪಂದಗಳನ್ನ ಮಾಡ್ಕೊಳ್ಳೋದು, ಭಯೋತ್ಪಾದನೆಯಂತಹ ಸವಾಲುಗಳನ್ನ ಎದುರಿಸೋದು, ಇವೆಲ್ಲ. ಎರಡನೇದು ಆರ್ಥಿಕ ಹಿತಾಸಕ್ತಿ.
ಆರ್ಥಿಕತೆ, ಹೌದು.
ವ್ಯಾಪಾರ ಹೆಚ್ಚಿಸೋದು, ವಿದೇಶಿ ಬಂಡವಾಳ ತರೋದು, ಆಮದು ರಫ್ತುಗಳನ್ನ ಬ್ಯಾಲೆನ್ಸ್ ಮಾಡೋದು. ಮತ್ತೆ ಮೂರನೇದಾಗಿ ಕೆಲವೊಮ್ಮೆ ಮಾನವೀಯ ದೃಷ್ಟಿಯಿಂದ ಅಥವಾ ರಕ್ಷಿಸುವ ಜವಾಬ್ದಾರಿ ಅಂತಾರಲ್ಲ, ಆ ತತ್ವದ ಅಡಿಯಲ್ಲಿ ಬೇರೆ ದೇಶಗಳಿಗೆ ಸಹಾಯ ಮಾಡೋದು. ಈ ಮೂರೂ ಒಂದಕ್ಕೊಂದು ಸಂಬಂಧಪಟ್ಟಿವೆ.
ಹಾಗೆ ನೋಡಿದ್ರೆ ಈ ನೀತಿಯನ್ನು ರೂಪಿಸುವಾಗ ಏನೆಲ್ಲ ಪರಿಗಣಿಸಬೇಕಾಗತ್ತೆ? ಕೇವಲ ಹೊರಗಿನ ದೇಶಗಳನ್ನ ನೋಡಿದ್ರೆ ಸಾಕಾ?
ಖಂಡಿತ ಇಲ್ಲ. ಅದು ಬಹಳ ಮುಖ್ಯವಾದ ಪ್ರಶ್ನೆ. ದೇಶದೊಳಗಿನ ಸ್ಥಿತಿಗತಿಗಳು, ಅಂದ್ರೆ ಜನರ ಆಸೆಗಳೇನು, ರಾಜಕೀಯ ವಾತಾವರಣ ಹೇಗಿದೆ, ಇವೆಲ್ಲವೂ ದೊಡ್ಡ ಪಾತ್ರ ವಹಿಸ್ತವೆ. ಹಾಗೇ ಬೇರೆ ದೇಶಗಳು ಹೇಗ್ ನಡ್ಕೊಳ್ತವೆ ಅನ್ನೋದು ಮುಖ್ಯ ಅಲ್ವಾ?
ಹೌದು ಹೌದು.
ಅಷ್ಟೇ ಅಲ್ಲ, ಒಂದು ದೇಶದ ಶಕ್ತಿ ಎಷ್ಟಿದೆ, ಅದು ದೊಡ್ಡಣ್ಣಂತರಾನ ಅಥವಾ ಒಂದು ಸಣ್ಣ ರಾಷ್ಟ್ರನ ಅನ್ನೋದ್ರ ಮೇಲೂ ಅದರ ಆಯ್ಕೆಗಳು ನಿಂತಿರ್ತವೆ. ಈಗ ನೋಡಿ, ದೊಡ್ಡ ದೇಶಗಳು ಜಾಗತಿಕವಾಗಿ ಪ್ರಭಾವ ಬೀರಕ್ ನೋಡ್ತವೆ.
ಹ್ಮ್.
ಸಣ್ಣ ದೇಶಗಳು ತಮ್ಮ ಅಸ್ತಿತ್ವ ಕಾಪಾಡಿಕೊಳ್ಳಕ್ಕೆ ಬಹುಶಃ ಅಂತಾರಾಷ್ಟ್ರೀಯ ಸಂಘಟನೆಗಳ ಸಹಾಯ ಕೇಳಬಹುದು. ಸರ್ಕಾರದ ಸ್ವರೂಪ ಕೂಡ, ಅದು ಪ್ರಜಾಪ್ರಭುತ್ವವೋ ಅಥವಾ ಸರ್ವಾಧಿಕಾರವೋ, ನೀತಿಯ ಮೇಲೆ ಪರಿಣಾಮ ಬೀರುತ್ತೆ.
ಸ್ಪಷ್ಟವಾಯಿತು. ಹಾಗಾದ್ರೆ ಈಗ ಭಾರತದ ಕಡೆಗೆ ಗಮನ ಹರಿಸೋಣ. ನಮ್ಮ ಟಿಪ್ಪಣಿಗಳ ಪ್ರಕಾರ ಜವಾಹರ್ಲಾಲ್ ನೆಹರು ಅವರನ್ನ ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಅಂತ ಹೇಳ್ತಾರೆ.
ಹೌದು, ಆರಂಭಿಕ ವರ್ಷಗಳಲ್ಲಿ ಅವರ ಪ್ರಭಾವ ಬಹಳ ದೊಡ್ಡದಿತ್ತು.
ಮತ್ತೆ ಸಂವಿಧಾನದ ಐವತ್ತೊಂದನೇ ವಿಧಿ ಕೂಡ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯ ಬಗ್ಗೆ ಸ್ಪಷ್ಟವಾಗಿ ಹೇಳುತ್ತೆ. I K Gujral ಅವರ ಒಂದು ಮಾತು ನೆನಪಾಗುತ್ತೆ ನನಗೆ, ಭಾರತದ ವಿದೇಶಾಂಗ ನೀತಿ ಹೊರಗಿನದಲ್ಲ, ಇದು ಸಂಪೂರ್ಣವಾಗಿ ಭಾರತದ ವಾಸ್ತವಗಳಲ್ಲಿ ಬೇರೂರಿದೆ ಅಂತ. ಇದು ಇದು ಬಹಳ ಅರ್ಥಗರ್ಭಿತವಾದ ಮಾತನಿಸುತ್ತೆ.
ಹೌದು, ಖಂಡಿತ. ಆ ವಾಸ್ತವಗಳ ಆಧಾರದ ಮೇಲೆಯೇ ಕೆಲವು ಮೂಲಭೂತ ತತ್ವಗಳು ಆ, ರೂಪುಗೊಂಡಿವೆ.
ಹ್ಮ್
ನೀವು ಹೇಳಿದ ಹಾಗೆ ಮೊದಲನೇದು ವಿಶ್ವಶಾಂತಿ ಮತ್ತು ಭದ್ರತೆ.
ಹ್ಮ್.
ಆರ್ಟಿಕಲ್ ಐವತ್ತೊಂದು ಇದನ್ನೇ ಹೇಳೋದು. ರಾಷ್ಟ್ರಗಳ ನಡುವೆ ನ್ಯಾಯಯುತ, ಗೌರವಯುತ ಸಂಬಂಧಗಳು ಬೇಕು, ಅಂತಾರಾಷ್ಟ್ರೀಯ ಕಾನೂನು ಒಪ್ಪಂದಗಳಿಗೆ ಬದ್ಧತೆ ಇರಬೇಕು ಮತ್ತು ವಿವಾದಗಳನ್ನ ಶಾಂತಿಯುತವಾಗಿ ಬಗೆಹರಿಸಿಕೊಳ್ಬೇಕು ಅಂತ.
ಇದರ ಜೊತೆಗೆ ಭಾರತದ ಸ್ವಂತ ಅನುಭವದಿಂದ ಬಂದ ಇನ್ನೆರಡು ಬಹಳ ಸ್ಟ್ರಾಂಗ್ ಆದ ನಿಲುವುಗಳು ಅಂದ್ರೆ ವಸಾಹತುಶಾಹಿ ಮತ್ತು ವರ್ಣಭೇದ ನೀತಿಯ ವಿರೋಧ. ಇದು ಬರೀ ಮಾತಿಗೆ ಸೀಮಿತವಾಗಿರಲಿಲ್ಲ ಅಲ್ವಾ?
ಇಂಡೋನೇಷ್ಯಾ, ಘಾನಾ, ನಮೀಬಿಯಾ ಈ ದೇಶಗಳಿಗೆಲ್ಲ ಭಾರತ ಆಕ್ಟಿವ್ ಆಗಿ ಸಹಾಯ ಮಾಡಿದೆ.
ಹೌದು.
ಹಾಗೆಯೇ ದಕ್ಷಿಣ ಆಫ್ರಿಕಾದ ವರ್ಣಭೇದ ನೀತಿ, ಅಪಾರ್ಥೈಡ್ ಅಂತೀವಲ್ಲ, ಅದರ ವಿರುದ್ಧ ಭಾರತ ಜಾಗತಿಕವಾಗಿ ಧ್ವನಿ ಎತ್ತಿದ್ದು ಮಾತ್ರ ಅಲ್ಲ, ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಆ ದೇಶದ ಜೊತೆ ಡಿಪ್ಲೊಮ್ಯಾಟಿಕ್ ಸಂಬಂಧವನ್ನೇ ಕಟ್ ಮಾಡ್ಕೊಂಡಿತ್ತು.
ಓ.
ಹೌದು, ಅಲ್ಲಿ ಬದಲಾವಣೆ ಬಂದ ನಂತರವೇ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸಂಬಂಧಗಳು ಮತ್ತೆ ಶುರುವಾದವು. ಇದು ಭಾರತದ ಒಂದು ನೈತಿಕ ನಿಲುವಿಗೆ ಸಾಕ್ಷಿಯಂತೆ ಹೇಳ್ಬೋದು.
ಇಲ್ಲಿ ವಿಷಯ ನಿಜವಾಗ್ಲೂ ಹ- ಆ, ಆಸಕ್ತಿದಾಯಕವಾಗತ್ತೆ. ಶೀತಲ ಸಮರದ ಸಮಯದಲ್ಲಿ ಜಗತ್ತು ಎರಡು ಬಣಗಳಾಗಿ ಹಂಚೋಗಿತ್ತು. ಅಮೆರಿಕ ಒಂದು ಕಡೆ, ಸೋವಿಯತ್ ಯೂನಿಯನ್ ಇನ್ನೊಂದು ಕಡೆ. ಆಗ ಭಾರತ ಅಲಿಪ್ತ ನೀತಿಯನ್ನು ಆರಿಸಿಕೊಂಡಿತ್ತು, ನಾನ್ ಅಲೈನ್ಡ್ ಮೂವ್ಮೆಂಟ್ ಎನ್ ಎ ಎಂ. ಇದು ಆಗಿನ ಕಾಲಕ್ಕೆ ಒಂದು ಧೈರ್ಯದ ಹೆಜ್ಜೆ ಅಲ್ವಾ?
ಹೌದು, ನಿಜಕ್ಕೂ ಅದೊಂದು ದೊಡ್ಡ ಸವಾಲೇ ಆಗಿತ್ತು. ಜಗತ್ತು ಹೀಗೆ ಹರಿದು ಹಂಚಿ ಹೋಗಿದ್ದಾಗ ಯಾವುದೇ ಮಿಲಿಟರಿ ಬಣಕ್ಕೆ ಸೇರ್ದೆ ಸ್ವತಂತ್ರವಾಗಿ ನಿಲ್ಲೋದು ಸುಲಭದ ಮಾತಾಗಿರ್ಲಿಲ್ಲ. ಆದ್ರೆ ಒಂದು ವಿಷಯ ನೆನ್ಪಿಡ್ಬೇಕು, ನಮ್ಮ ಮೂಲಗಳು ಸ್ಪಷ್ಟಪಡಿಸೋ ಹಾಗೆ ಅಲಿಪ್ತತೆ ಅಂದ್ರೆ ಜಗತ್ತಿಂದ ದೂರ ಇರೋದು ಅಥವಾ ಐಸೋಲೇಷನಿಸಂ ಅಥವಾ ಎಲ್ಲದಕ್ಕೂ ತಟಸ್ಥವಾಗಿರೋದು ಅಂತ ಅಲ್ಲ.
ಹ್ಮ್ ಹಾಗಲ್ಲ.
ಹಾಗಲ್ಲ. ಬದಲಿಗೆ ಪ್ರತಿಯೊಂದು ವಿಷಯವನ್ನ ಅದರ ಗುಣಾವಗುಣಗಳ ಆಧಾರದ ಮೇಲೆ, ಆನ್ ಮೆರಿಟ್ಸ್ ನೋಡಿ, ಯಾವುದೇ ಹೊರಗಿನ ಒತ್ತಡಕ್ಕೆ ಮಣಿಯದೆ ಭಾರತದ ಹಿತಾಸಕ್ತಿಗೆ ಅನುಗುಣವಾಗಿ ಸ್ವತಂತ್ರ ನಿರ್ಧಾರ ತಗೊಳ್ಳೋದು. ಇಂಡೋನೇಷ್ಯಾ, ಯುಗೋಸ್ಲಾವಿಯಾ, ಈಜಿಪ್ಟ್, ಘಾನಾದಂತಹ ದೇಶಗಳ ಜೊತೆ ಸೇರಿ ಭಾರತ ಇದನ್ನು ಶುರು ಮಾಡಿತು.
ಈ ಅಲಿಪ್ತ ನೀತಿಗೆ ಒಂದು ರೀತಿ ಮಾರ್ಗದರ್ಶಕವಾಗಿದ್ದು ಪಂಚಶೀಲ ತತ್ವಗಳು ಅಂತ ಹೇಳ್ತಾರೆ.
ಹತ್ತೊಂಬತ್ತು ನೂರ ಐವತ್ತ ನಾಲ್ಕರಲ್ಲಿ ಚೀನಾ ಜೊತೆಗಿನ ಒಪ್ಪಂದದಲ್ಲಿ ಇವು ಮೊದಲು ಬಂದವು.
ಹೌದು, ನೆಹರೂ ಮತ್ತು ಚೌ ಎನ್ ಲೈ ಸಹಿ ಹಾಕಿದ ಟಿಬೆಟ್ ಒಪ್ಪಂದದ ಪ್ರಸ್ತಾವನೆಯಲ್ಲಿ ಈ ಐದು ತತ್ವಗಳು ಇದ್ದವು. ಅವು ಪರಸ್ಪರರ ಸಾರ್ವಭೌಮತ್ವ ಮತ್ತು ಪ್ರಾದೇಶಿಕ ಸಮಗ್ರತೆಗೆ ಗೌರವ, ಆಕ್ರಮಣ ಮಾಡದಿರುವುದು, ಆಂತರಿಕ ವಿಷಯಗಳಲ್ಲಿ ತಲೆ ಹಾಕದಿರುವುದು, ಸಮಾನತೆ ಮತ್ತು ಪರಸ್ಪರ ಲಾಭ ಹಾಗೂ ಶಾಂತಿಯುತ ಸಹಬಾಳ್ವೆ.
ಹ್ಮ್
ಇವು ಮುಂದೆ ಅಲಿಪ್ತ ಚಳುವಳಿಗೂ ಆಧಾರವಾದವು. ಆದ್ರೆ ಆಮೇಲೆ ಚೀನಾ ಜೊತೆ ಸಂಬಂಧ ಹಾಳಾಗಿದ್ದು ಅದು ಬೇರೆ ಕತೆ ಬಿಡಿ.
ಈಗ ಶಸ್ತ್ರಾಸ್ತ್ರಗಳ ವಿಷಯಕ್ಕೆ ಬಂದ್ರೆ ಭಾರತದ ನಿಲುವು ಸ್ವಲ್ಪ ಕಾಂಪ್ಲೆಕ್ಸ್ ಆಗಿದೆ ಅನ್ಸುತ್ತೆ. ಒಂದ್ ಕಡೆ ನಿಶಸ್ತ್ರೀಕರಣದ ಮಾತು, ಇನ್ನೊಂದ್ ಕಡೆ ಅಣ್ವಸ್ತ್ರ ಪರೀಕ್ಷೆಗಳು ನಡೆದಿವೆ. N P T, C T B ಟಿಗೆ ಸಹಿ ಹಾಕಿಲ್ಲ. ಯಾಕೆ?
ಯಾವಾಗ್ಲೂ ಶಸ್ತ್ರಾಸ್ತ್ರ ಸ್ಪರ್ಧೆಯನ್ನ, ವಿಶೇಷವಾಗಿ ಅಣ್ವಸ್ತ್ರಗಳ ಸ್ಪರ್ಧೆಯನ್ನ ವಿರೋಧಿಸ್ತಲೇ ಬಂದಿದೆ. ಆದ್ರೆ ಅಣುವಸ್ತ್ರ ನಿಷೇಧ ಒಪ್ಪಂದ ಎನ್ಪಿಟಿ ಮತ್ತು ಸಮಗ್ರ ಅಣುವಸ್ತ್ರ ಪರೀಕ್ಷಾ ನಿಷೇಧ ಒಪ್ಪಂದ ಸಿಟಿಬಿಟಿ ಇವು ತಾರತಮ್ಯದಿಂದ ಕೂಡಿವೆ ಅನ್ನೋದು ಭಾರತದ ವಾದ.
ತಾರತಮ್ಯ ಹೇಗೆ?
ಅಂದ್ರೆ ನೋಡಿ, ಹತ್ತೊಂಬತ್ನೂರ ಅರವತ್ತೇಳಕ್ಕಿಂತ ಮುಂಚೆ ಯಾರು ಅಣುಪರೀಕ್ಷೆ ಮಾಡಿದ್ರು, ಅಮೆರಿಕಾ, ರಷ್ಯಾ, ಚೀನಾ, ಫ್ರಾನ್ಸ್, ಯುಕೆ, ಈ ಐದು ಪಿ ಫೈವ್ ದೇಶಗಳು, ಅವರಿಗೆ ಮಾತ್ರ ಅಣುವಸ್ತ್ರ ಹೊಂದುವ ಹಕ್ಕು ಕೊಟ್ಟು ಬೇರೆ ಎಲ್ಲರಿಗೂ ಆ ಹಕ್ಕನ್ನು ನಿರಾಕರಿಸುವುದು ಸರಿನಾ? ಇದು ಹೊಂದಿರುವವರು ಮತ್ತು ಹೊಂದಿಲ್ಲದವರು ಅಂತ ಜಗತ್ತನ್ನ ವಿಭಜಿಸಿದ ಹಾಗಾಗುತ್ತೆ. ಇದು ನ್ಯಾಯ ಅಲ್ಲ ಅನ್ನೋದು ಭಾರತದ ಸ್ಟ್ರಾಂಗ್ ನಿಲುವು. ಅದಕ್ಕೆ ಸಹಿ ಹಾಕಿಲ್ಲ.
ಓಕೆ, ಅರ್ಥವಾಯಿತು. ಇನ್ನು ವಿಶ್ವಸಂಸ್ಥೆಯ ಬಗ್ಗೆ ಹೇಳೋದಾದ್ರೆ ಭಾರತ ಅದರ ಸ್ಥಾಪಕ ಸದಸ್ಯರಲ್ಲಿ ಒಬ್ರು. ಅಲ್ಲಿ ಭಾರತದ ಪಾತ್ರ ಹೇಗಿದೆ?
ಹೌದು, ಹತ್ತೊಂಬತ್ನೂರ ನಲವತ್ತೈದರಲ್ಲಿ ಸ್ಥಾಪನೆಯಾದಾಗಿನಿಂದಲೂ ಭಾರತ ವಿಶ್ವಸಂಸ್ಥೆಯಲ್ಲಿ ತುಂಬಾ ಆಕ್ಟಿವ್ ಆಗಿದೆ. ಶಾಂತಿ ಪಾಲನಾ ಕಾರ್ಯಾಚರಣೆಗಳಿಗೆ ಭಾರತದ ಸೈನಿಕರ ಕೊಡುಗೆ ಬಹಳ ದೊಡ್ಡದು.
ಹೌದು, ಕೇಳಿದ್ದೇವೆ.
ನಿಶಸ್ತ್ರೀಕರಣ, ಅಭಿವೃದ್ಧಿ, ಮಾನವ ಹಕ್ಕುಗಳು ಈ ಎಲ್ಲ ವಿಷಯಗಳಲ್ಲಿ ಭಾರತ ತನ್ನ ಧ್ವನಿಯನ್ನ ಎತ್ತುತ್ತಲೇ ಬಂದಿದೆ. ಮತ್ತೆ ಭದ್ರತಾ ಮಂಡಳಿಯಲ್ಲಿ ಪರ್ಮನೆಂಟ್ ಸೀಟ್ ಬೇಕು ಅಂತ ಪ್ರಯತ್ನಿಸ್ತಿದೆ. ಇನ್ನು ಕಾಮನ್ವೆಲ್ತ್ ಸದಸ್ಯತ್ವವನ್ನ ಭಾರತ ಸ್ವಾತಂತ್ರ್ಯದ ನಂತರವೂ ಮುಂದುವರೆಸಿತು. ಮೂಲಗಳ ಪ್ರಕಾರ ಅದು ಮುಖ್ಯವಾಗಿ ಆರ್ಥಿಕ ಮತ್ತು ರಾಜಕೀಯವಾಗಿ ಕೆಲವು ಅನುಕೂಲಗಳಿದ್ವು, ಮತ್ತೆ ಗಣರಾಜ್ಯ ಸ್ಥಾನಮಾನಕ್ಕೆ ಧಕ್ಕೆ ಬರದ ಹಾಗೆ ಒಂದು ಹೊಂದಾಣಿಕೆ ಮಾಡಿಕೊಳ್ಳಾಯ್ತು.
ಈ ಎಲ್ಲ ತತ್ವಗಳ ಹಿಂದೆ ಭಾರತದ ಪ್ರಾಚೀನ ಚಿಂತನೆಗಳ ಪ್ರಭಾವ ಕೂಡ ಇದೆ ಅಂತ ಹೇಳ್ತಾರೆ. ಬೌದ್ಧ ಧರ್ಮದ ಶಾಂತಿ, ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಬರುವ ಮಿತ್ರ ಅಂದರೆ ಸ್ನೇಹ ಸಂಬಂಧಗಳ ಪರಿಕಲ್ಪನೆ, ಗಾಂಧೀಜಿಯವರ ಅಹಿಂಸೆ, ಇವೆಲ್ಲವೂ ಒಂದು ರೀತಿ ಸ್ಫೂರ್ತಿಯಾಗಿರಬಹುದಾ?
ಖಂಡಿತವಾಗಿಯೂ. ಈ ನೈತಿಕ ಮತ್ತು ತಾತ್ವಿಕ ನೆಲೆಗಟ್ಟು ಭಾರತದ ವಿದೇಶಾಂಗ ನೀತಿಗೆ ಒಂದು ಏನ್ ಹೇಳ್ಬೋದು, ಒಂದು ವಿಶಿಷ್ಟವಾದ ಆಯಾಮವನ್ನ ಕೊಟ್ಟಿದೆ.
ಈಗ ಸ್ವಲ್ಪ ಅಣುನೀತಿಯ ಬಗ್ಗೆ ಹೆಚ್ಚು ಗಮನಹರಿಸೋಣ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮೊದಲ ಪರೀಕ್ಷೆ ಆಯಿತು. ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಎರಡು ಸಾವಿರದ ಮೂರರಲ್ಲಿ ಭಾರತ ತನ್ನ ಪರಮಾಣು ಸಿದ್ಧಾಂತವನ್ನ, ನ್ಯೂಕ್ಲಿಯರ್ ಡಾಕ್ಟ್ರಿನ್, ಅಧಿಕೃತವಾಗಿ ಘೋಷಿಸಿತು ಅಂತ ನಮ್ಮ ಟಿಪ್ಪಣಿಗಳಲ್ಲಿದೆ. ಅದರ ಮುಖ್ಯ ಅಂಶಗಳೇನು?
ಹೌದು, ಈ ಸಿದ್ಧಾಂತ ಬಹಳ ಮುಖ್ಯ. ಇದರಲ್ಲಿ ಕೆಲವು ಪ್ರಮುಖ ಅಂಶಗಳಿವೆ. ಮೊದಲನೆಯದು ಮತ್ತು ಬಹುಶಃ ಅತ್ಯಂತ ಚರ್ಚೆಗೆ ಒಳಗಾದದ್ದು ಮೊದಲು ಬಳಸದಿರುವ ನೀತಿ, ನೋ ಫಸ್ಟ್ ಯೂಸ್ ಅಥವಾ ಎನ್ಎಫ್ಯು ಅಂತಾರೆ. ಅಂದ್ರೆ ಯುದ್ಧದ ಸಂದರ್ಭದಲ್ಲಿ ಭಾರತ ಮೊದಲು ಅಣ್ವಸ್ತ್ರಗಳನ್ನ ಪ್ರಯೋಗಿಸುವುದಿಲ್ಲ.
ಓಕೆ.
ಎರಡನೆಯದು ವಿಶ್ವಾಸಾರ್ಹ ಕನಿಷ್ಠ ಪ್ರತಿಬಂಧಕ ಸಾಮರ್ಥ್ಯ, ಕ್ರೆಡಿಬಲ್ ಮಿನಿಮಮ್ ಡಿಟರೆನ್ಸ್. ಇದರ ಅರ್ಥ ದೇಶದ ರಕ್ಷಣೆಗೆ ಎಷ್ಟು ಬೇಕೋ ಅಷ್ಟು ಕನಿಷ್ಠ ಪ್ರಮಾಣದ ಅಣುವಸ್ತ್ರಗಳನ್ನ ಮಾತ್ರ ಹೊಂದೋದು, ಶಸ್ತ್ರಾಸ್ತ್ರ ಸ್ಪರ್ಧೆಗೆ ಇಳಿಯೋದಲ್ಲ.
ಹ್ಮ್
ಮೂರನೆಯದು, ಒಂದು ವೇಳೆ ಭಾರತದ ಮೇಲೆ ಅಣ್ವಸ್ತ್ರ ದಾಳಿಯಾದ್ರೆ ಪ್ರತೀಕಾರ ತೀವ್ರವಾಗಿರುತ್ತೆ, ಮ್ಯಾಸಿವ್ ರೀಟ್ಯಾಲಿಯೇಷನ್ ಅಂತಾರೆ. ನಾಲ್ಕನೆಯದಾಗಿ, ಮತ್ತು ಇದು ಬಹಳ ಮುಖ್ಯ, ಅಣುವಸ್ತ್ರ ಬಳಕೆಯ ಅಂತಿಮ ನಿರ್ಧಾರ ಅದು ಚುನಾಯಿತ ನಾಗರಿಕ ನಾಯಕತ್ವದ, ಸಿವಿಲಿಯನ್ ಪೊಲಿಟಿಕಲ್ ಲೀಡರ್ಶಿಪ್ನ ಕೈಯಲ್ಲಿರುತ್ತೆ, ಸೇನೆಯ ಕೈಯಲ್ಲಲ್ಲ. ಇದಕ್ಕಾಗಿಯೇ ನ್ಯೂಕ್ಲಿಯರ್ ಕಮಾಂಡ್ ಅಥಾರಿಟಿ ಇದೆ.
ಇದು ನಾವು ಮೊದಲು ಚರ್ಚಿಸಿದ ಹಾಗೆ ಆದರ್ಶವಾದ, ಅಂದ್ರೆ ನಿಶ್ಶಸ್ತ್ರೀಕರಣ ಎನ್ಎಫ್ಯು ಮತ್ತು ವಾಸ್ತವವಾದ, ಅಂದ್ರೆ ಭದ್ರತಾ ಅಗತ್ಯಗಳು, ಕನಿಷ್ಠ ಪ್ರತಿಬಂಧಕ, ಇವೆರಡರ ನಡುವೆ ಒಂದು ಸಮತೋಲನವನ್ನ ಕಾಪಾಡಿಕೊಳ್ಳೋ ಪ್ರಯತ್ನದ ಹಾಗೆ ಕಾಣಿಸ್ತಿದೆ.
ಹೌದು, ನಿಖರವಾಗಿ. ನೀವು ಸರಿಯಾಗಿ ಹೇಳಿದ್ರಿ. ಇದು ಭಾರತದ ಸುತ್ತಮುತ್ತಲಿನ ಭದ್ರತಾ ಪರಿಸ್ಥಿತಿ ಮತ್ತು ಜಾಗತಿಕ ನಿರೀಕ್ಷೆಗಳು ಇವೆರಡರ ನಡುವೆ ಒಂದು ದಾರಿ ಕಂಡುಕೊಳ್ಳೋ ಪ್ರಯತ್ನ ಅಂತ ಹೇಳಬಹುದು.
ಹಾಗಾದ್ರೆ ಇದೆಲ್ಲದರ ಅರ್ಥವೇನು? ಕೆಲವು ಪ್ರಮುಖ ದೇಶಗಳ ಜೊತೆಗಿನ ಸಂಬಂಧಗಳ ಮೂಲಕ ಇದನ್ನು ನೋಡೋಣವೇ? ಅಮೆರಿಕದ ಜೊತೆಗಿನ ಸಂಬಂಧದಿಂದ ಶುರು ಮಾಡೋಣವೇ?
ಖಂಡಿತ. ಭಾರತ ಅಮೆರಿಕ ಸಂಬಂಧಗಳು ಕಾಲಾಂತರದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಕಂಡಿವೆ. ಶೀತಲ ಸಮರದ ಸಮಯದಲ್ಲಿ ಸ್ವಲ್ಪ ಏರಿಳಿತಗಳಿದ್ದವು. ಆದರೂ ನೆನಪಿದ್ರೆ ಅಮೆರಿಕದಿಂದ ಪಿಎಲ್ ಫೋರ್ ಏಟಿ ಅಡಿಯಲ್ಲಿ ಆಹಾರ ಧಾನ್ಯಗಳ ಸಹಾಯ ಬಂದಿತ್ತು, ಯುಎಸ್ಐಡಿ ನೆರವು ಸಿಕ್ಕಿತ್ತು.
ಹೌದು.
ನೈನ್ಟೀನ್ ಸಿಕ್ಸ್ಟಿ ಟೂರ ಚೀನಾ ಯುದ್ಧದ ಸಮಯದಲ್ಲಿ ಅಮೆರಿಕದಿಂದ ಮಿಲಿಟರಿ ನೆರವು ಸಿಕ್ಕಿತ್ತು ಅಂತ ನಮ್ಮ ಟಿಪ್ಪಣಿಗಳಲ್ಲಿದೆ. ಆದರೆ ನಿಜವಾದ ದೊಡ್ಡ ತಿರುವು ಅಂದ್ರೆ ಎರಡು ಸಾವಿರದ ಆರರ ನಾಗರಿಕ ಅಣು ಒಪ್ಪಂದ.
ಹ್ಮ್ ಹೌದು.
ಅಂದಿನಿಂದ, ವಿಶೇಷವಾಗಿ ಕಳೆದ ಒಂದು ದಶಕದಲ್ಲಿ ಎರಡು ದೇಶಗಳ ನಡುವಿನ ವ್ಯೂಹಾತ್ಮಕ ಪಾಲುದಾರಿಕೆ, ಅಂದ್ರೆ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್, ಅದು ಗಮನಾರ್ಹವಾಗಿ ಹೆಚ್ಚಿದೆ. ರಕ್ಷಣೆ, ತಂತ್ರಜ್ಞಾನ, ವ್ಯಾಪಾರ ಈ ಕ್ಷೇತ್ರಗಳಲ್ಲೆಲ್ಲ ಸಹಕಾರ ಜಾಸ್ತಿಯಾಗಿದೆ.
ಇನ್ನೊಂದು ಬಹಳ ಮುಖ್ಯವಾದ ಸಂಬಂಧ ಅಂದ್ರೆ ರಷ್ಯಾದೊಂದಿಗೆ. ಐತಿಹಾಸಿಕವಾಗಿ ಇದು ತುಂಬಾ ಗಟ್ಟಿಯಾದ ಸಂಬಂಧ ಅಲ್ವಾ?
ಹೌದು. ಹಿಂದಿನ ಸೋವಿಯೆಟ್ ಒಕ್ಕೂಟದೊಂದಿಗೆ ಭಾರತಕ್ಕೆ ಅತ್ಯಂತ, ಏನ್ ಹೇಳೋದು, ನಿಕಟವಾದ ಸಂಬಂಧವಿತ್ತು. ವಿಶ್ವಸಂಸ್ಥೆಯಲ್ಲಿ ಕಾಶ್ಮೀರ ವಿಷಯದಲ್ಲಿ, ಗೋವಾ ವಿಮೋಚನೆ ವಕ್ತೆ ಮತ್ತೆ ಹತ್ತೊಂಬತ್ನೂರ ಎಪ್ಪತ್ತೊಂದರ ಯುದ್ಧದ ಸಮಯದಲ್ಲಿ ಸೋವಿಯತ್ ವೀಟೋ ಭಾರತಕ್ಕೆ ದೊಡ್ಡ ಆಧಾರವಾಗಿತ್ತು.
ಹ್ಮ್.
ಇಪ್ಪತ್ತು ವರ್ಷಗಳ ಸ್ನೇಹ ಒಪ್ಪಂದ ಕೂಡ ಇತ್ತು. ಸೋವಿಯತ್ ಪತನ ಆದ್ಮೇಲೂ ರಷ್ಯಾದೊಂದಿಗೆ ಸಂಬಂಧ ಮುಂದುವರೆದಿದೆ, ವಿಶೇಷವಾಗಿ ರಕ್ಷಣಾ ಕ್ಷೇತ್ರದಲ್ಲಿ. ಕುಡಂಕುಳಂ ಅಣುಸ್ಥಾವರ, ಇಸ್ರೋ ಗ್ಲಾವ್ಕಾಸ್ಮಾಸ್ ಸಹಕಾರ ಇವೆಲ್ಲ ಉದಾಹರಣೆಗಳು. ಅಷ್ಟೇ ಅಲ್ಲ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಭಾರತದ ಖಾಯಂ ಸದಸ್ಯತ್ವಕ್ಕೆ ರಷ್ಯಾ ಯಾವಾಗ್ಲೂ ಬೆಂಬಲ ಕೊಡ್ತಾ ಬಂದಿದೆ.
ಹ್ಮ್ ಈಗ ನಮ್ಮ ನೆರೆಯ ಪಾಕಿಸ್ತಾನದೊಂದಿಗಿನ ಸಂಬಂಧಕ್ಕೆ ಬರೋಣ. ಇದು ಬಹುಶಃ ಭಾರತದ ವಿದೇಶಾಂಗ ನೀತಿಯ ಅತ್ಯಂತ ಆ, ಸವಾಲಿನ ಭಾಗ ಅನ್ಸುತ್ತೆ. ನಮ್ಮ ಟಿಪ್ಪಣಿಗಳು ಕಾಶ್ಮೀರವೇ ಮುಖ್ಯ ಕಾರಣ ಅಂತ ಹೇಳ್ತವೆ.
ಹೌದು, ದುರದೃಷ್ಟವಶಾತ್ ಭಾರತ ಪಾಕಿಸ್ತಾನ ಸಂಬಂಧಗಳ ಕೇಂದ್ರಬಿಂದು ಕಾಶ್ಮೀರವೇ ಆಗಿದೆ. ಭಾರತದ ದೃಷ್ಟಿಯಲ್ಲಿ ಕಾಶ್ಮೀರವು ದೇಶದ ಅವಿಭಾಜ್ಯ ಅಂಗ. ಆದರೆ ಪಾಕಿಸ್ತಾನ ಇದನ್ನು ಒಂದು ವಿವಾದಿತ ಪ್ರದೇಶ ಅಂತ ಪರಿಗಣಿಸುತ್ತೆ ಮತ್ತು ಅದರ ಭವಿಷ್ಯವನ್ನ ನಿರ್ಧರಿಸಬೇಕು ಅಂತ ವಾದಿಸುತ್ತೆ. ಈ ಮೂಲಭೂತ ಭಿನ್ನಾಭಿಪ್ರಾಯವೇ ಉದ್ವಿಗ್ನತೆಗೆ ಮುಖ್ಯ ಕಾರಣ.
ಇದನ್ನ ಬಗೆಹರಿಸೋಕೆ ಪ್ರಯತ್ನಗಳು ನಡೀಲಿಲ್ವಾ?
ನಡೆದಿವೆ. ಹತ್ತೊಂಬತ್ನೂರ ಅರವತ್ತಾರರ ತಾಷ್ಕೆಂಟ್ ಒಪ್ಪಂದ, ಶಾಸ್ತ್ರಿ ಅಯೂಬ್ ಖಾನ್, ಮತ್ತು ಹತ್ತೊಂಬತ್ನೂರ ಎಪ್ಪತ್ತೆರಡರ ಶಿಮ್ಲಾ ಒಪ್ಪಂದ, ಇಂದಿರಾ ಗಾಂಧಿ ಭುಟ್ಟೋ, ಇವೆರಡು ದ್ವಿಪಕ್ಷೀಯ ಮಾತುಕತೆಯ ಮೂಲಕ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಬೇಕು ಅಂತ ಒತ್ತು ನೀಡಿದುವು. ಆದರೆ ಗಡಿಯಾಚೆಗಿನ ಭಯೋತ್ಪಾದನೆ, ಆಗಾಗ ನಡೆಯೋ ಸಂಘರ್ಷಗಳು ಇವು ಸಂಬಂಧವನ್ನ ಹಾಳು ಮಾಡ್ತಾನೇ ಬಂದಿವೆ. ಇದು ಕೇವಲ ಎರಡು ದೇಶಗಳ ಸಮಸ್ಯೆಯಾಗಿ ಉಳಿದಿಲ್ಲ, ಇಡೀ ಪ್ರಾದೇಶಿಕ ಸ್ಥಿರತೆ ಮೇಲೂ ಪರಿಣಾಮ ಬೀರುತ್ತಿದೆ.
ಹೌದು. ಕಾಲಕ್ರಮೇಣ ಭಾರತ ತನ್ನ ನೆರೆಹೊರೆ ಮತ್ತು ಅದರಾಚೆಗಿನ ಪ್ರದೇಶಗಳಿಗೆ ಸಂಬಂಧಿಸಿದಂತೆ ಕೆಲವು ನಿರ್ದಿಷ್ಟ ನೀತಿಗಳನ್ನು ರೂಪಿಸಿದೆ ಅಂತ ಕಾಣುತ್ತೆ. ಇವುಗಳ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀರಾ? ಉದಾಹರಣೆಗೆ ಗುಜ್ರಾಲ್ ಸಿದ್ಧಾಂತ ಅಂತ ಕೇಳಿದ್ದೇವೆ.
ಖಂಡಿತ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಆಗಿನ ವಿದೇಶಾಂಗ ಸಚಿವರಾಗಿದ್ದ I K Gujral ಅವರು ಗುಜ್ರಾಲ್ ಸಿದ್ಧಾಂತವನ್ನ ಮಂಡಿಸಿದರು. ಇದರ ವಿಶೇಷತೆ ಏನು ಅಂದ್ರೆ, ಬಾಂಗ್ಲಾದೇಶ್, ಭೂತಾನ್, ಮಾಲ್ಡೀವ್ಸ್, ನೇಪಾಳ್, ಶ್ರೀಲಂಕಾದಂತಹ ನಮ್ಮ ಸಣ್ಣ ನೆರೆಹೊರೆಯವರ ಜೊತೆ ವ್ಯವಹರಿಸುವಾಗ ಭಾರತ ಅವರಿಂದ ಪ್ರತ್ಯಾಗಿ ಏನನ್ನೂ ನಿರೀಕ್ಷಿಸದೆ, ನಾನ್ ರೆಸಿಪ್ರಾಸಿಟಿ ಅಂತಾರೆ, ತಾನಾಗಿಯೇ ಏಕಪಕ್ಷೀಯವಾಗಿ ಸೌಲಭ್ಯಗಳನ್ನ ನೀಡಬೇಕು ಅನ್ನೋದು.
ಓ, ಹಾಗಾ?
ಹೌದು, ಅಂದ್ರೆ ದೊಡ್ಡಣ್ಣನಾಗಿ ಒಂದು ರೀತಿ ವಿಶ್ವಾಸ ಗಳಿಸುವ ಪ್ರಯತ್ನ. ಇದು ಆಗಿನ ಸಂದರ್ಭಕ್ಕೆ ಒಂದು ವಿಶಿಷ್ಟವಾದ ನಿಲುವಾಗಿತ್ತು.
ನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ಕನೆಕ್ಟ್ ಸೆಂಟ್ರಲ್ ಏಷ್ಯಾ ನೀತಿ ಬಂತು. ಇದರ ಉದ್ದೇಶವೇನಾಗಿತ್ತು?
ಮಧ್ಯ ಏಷ್ಯಾದ ಐದು ದೇಶಗಳು Kazakhstan, Kyrgyzstan, Tajikistan, Turkmenistan, Uzbekistan ಇವುಗಳ ಜೊತೆ ಸಂಬಂಧವನ್ನ ಗಟ್ಟಿಗೊಳಿಸೋದು ಇದರ ಗುರಿ. ಈ ಪ್ರದೇಶ ಐತಿಹಾಸಿಕವಾಗಿ ಭಾರತದೊಂದಿಗೆ ಸಂಪರ್ಕ ಹೊಂದಿತ್ತು. ಈ ನೀತಿಯು ರಾಜಕೀಯ, ಭದ್ರತೆ, ಉದಾಹರಣೆಗೆ ಭಯೋತ್ಪಾದನೆ ನಿಗ್ರಹದಲ್ಲಿ ಸಹಕಾರ, ಆರ್ಥಿಕ, ವ್ಯಾಪಾರ, ಇಂಧನ ಸಂಪನ್ಮೂಲಗಳು ಮತ್ತು ಸಾಂಸ್ಕೃತಿಕ ಸಂಬಂಧಗಳನ್ನ ಬಲಪಡಿಸಲು ಪ್ರಯತ್ನಿಸಿತು.
ಅಲ್ಲಿಗೆ ಸಂಪರ್ಕ ಸಾಧಿಸೋದು ಒಂದು ದೊಡ್ಡ ಸವಾಲು. ಆದ್ರೂ ಈ ನೀತಿ ಆ ದೇಶಗಳ ಜೊತೆಗಿನ ಸಂಬಂಧಕ್ಕೆ ಒಂದು ಹೊಸ ದಿಕ್ಕು ಕೊಡೋಕೆ ಪ್ರಯತ್ನ ಮಾಡಿತು.
ಮತ್ತು ಎರಡು ಸಾವಿರದ ಹದಿನಾಲ್ಕರಿಂದ ಆಕ್ಟ್ ಈಸ್ಟ್ ನೀತಿ ಜಾರಿಯಲ್ಲಿದೆ. ಇದು ಅದಕ್ಕಿಂತ ಮುಂಚೆ ಇದ್ದ ಲುಕ್ ಈಸ್ಟ್ ನೀತಿಗಿಂತ ಹೇಗೆ ಭಿನ್ನ?
ಹೌದು, ಲುಕ್ ಈಸ್ಟ್ ನೀತಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಶುರುವಾಗಿತ್ತು. ಅದರ ಮುಖ್ಯ ಗುರಿ ಆಗ್ನೇಯ ಏಷ್ಯಾದ ಆಸಿಯಾನ್ ರಾಷ್ಟ್ರಗಳ ಜೊತೆ ಆರ್ಥಿಕ ಸಂಬಂಧಗಳನ್ನ ಹೆಚ್ಚಿಸೋದಾಗಿತ್ತು. ಆಕ್ಟ್ ಈಸ್ಟ್ ಅದರ ಮುಂದುವರಿಕೆನೇ, ಆದರೆ ಹೆಚ್ಚು ಸಕ್ರಿಯವಾಗಿದೆ, ಪ್ರೋಆಕ್ಟಿವ್, ಮತ್ತೆ ಇದರ ದೃಷ್ಟಿಕೋನ ವಿಶಾಲವಾಗಿದೆ.
ಹೇಗೆ?
ಇದು ಕೇವಲ ಆರ್ಥಿಕತೆಗೆ ಸೀಮಿತವಾಗಿಲ್ಲ, ಬದಲಿಗೆ ವ್ಯೂಹಾತ್ಮಕ ಪಾಲುದಾರಿಕೆ, ರಕ್ಷಣಾ ಸಹಕಾರ, ಸಾಂಸ್ಕೃತಿಕ ಸಂಬಂಧಗಳು, ಜನರ ನಡುವಿನ ಸಂಪರ್ಕಕ್ಕೂ ಒತ್ತು ನೀಡುತ್ತೆ. ಇದರ ವ್ಯಾಪ್ತಿ ಕೇವಲ ಆಸಿಯಾನ್ ದೇಶಗಳಿಗಷ್ಟೇ ಅಲ್ಲ, ಪೂರ್ವ ಏಷ್ಯಾದ ಜಪಾನ್, ದಕ್ಷಿಣ ಕೊರಿಯಾ, ಆಸ್ಟ್ರೇಲಿಯಾದವರೆಗೂ ಹರಡಿದೆ. ಇನ್ನೊಂದು ಮುಖ್ಯ ಅಂಶ ಅಂದ್ರೆ ಭಾರತದ ಈಶಾನ್ಯ ರಾಜ್ಯಗಳನ್ನ ಆಗ್ನೇಯ ಏಷ್ಯಾಗೆ ಒಂದು ಹೆಬ್ಬಾಗಿಲಾಗಿ ಅಭಿವೃದ್ಧಿಪಡಿಸೋದು ಕೂಡ ಈ ನೀತಿಯ ಒಂದು ಭಾಗ.
ಈ ಎಲ್ಲಾ ಚರ್ಚೆಯಿಂದ ಭಾರತದ ವಿದೇಶಾಂಗ ನೀತಿಯಲ್ಲಿ ಎರಡು ಆ, ಮುಖ್ಯ ಧಾರೆಗಳು ಸ್ಪಷ್ಟವಾಗಿ ಕಾಣಿಸ್ತಿವೆ. ಒಂದು ಕಡೆ ಶಾಂತಿ, ಅಲಿಪ್ತತೆ, ನ್ಯಾಯದಂತಹ ಆದರ್ಶವಾದಿ ತತ್ವಗಳು.
ಹೌದು, ಆ ನೈತಿಕ ತಳಹದಿ ಬಹಳ ಮುಖ್ಯ. ಆದ್ರೆ ಇನ್ನೊಂದು ಕಡೆ ನೋಡಿದ್ರೆ ರಾಷ್ಟ್ರೀಯ ಭದ್ರತೆ, ಆರ್ಥಿಕ ಹಿತಾಸಕ್ತಿ, ಬದಲಾಗುತ್ತಿರುವ ಜಾಗತಿಕ ಶಕ್ತಿ ಸಮೀಕರಣಗಳು, ಈ ರೀತಿಯ ಕಠಿಣ ವಾಸ್ತವಗಳೂ ಇವೆ. ನಾವು ಅಣುನೀತಿಯ ಬಗ್ಗೆ ಮಾತಾಡಿದಾಗ ಇದು ಸ್ಪಷ್ಟವಾಯಿತು ಅಲ್ವಾ?
ಹೌದು ಹೌದು.
ಹಾಗೆ ನೆರೆಹೊರೆಯವರ ಜೊತೆಗಿನ ಸಂಬಂಧಗಳಲ್ಲೂ ವಾಸ್ತವಿಕತೆ ಇರಲೇಬೇಕು. ಇಲ್ಲಿ ಒಂದು ಕುತೂಹಲಕಾರಿ ಅಂಶ ಅಂದ್ರೆ ಭಾರತದ ವಿದೇಶಾಂಗ ನೀತಿಯು ಈ ಆದರ್ಶವಾದ ಮತ್ತು ವಾಸ್ತವವಾದಗಳ ನಡುವೆ ಒಂದು ಸಮತೋಲನವನ್ನ ಕಂಡುಕೊಳ್ಳೋಕೆ ಸದಾ ಪ್ರಯತ್ನಿಸ್ತಿರುತ್ತೆ. ಇದು ಒಂದೇ ರೀತಿ ಇರೋ ಸ್ಟ್ಯಾಟಿಕ್ ನೀತಿಯಲ್ಲ, ಬದಲಿಗೆ ಕಾಲಕ್ಕೆ ತಕ್ಕಂತೆ ಹೊಂದಿಕೊಳ್ಳುತ್ತಾ ವಿಕಸನಗೊಳ್ತಾ ಸಾಗುವ ಒಂದು ಡೈನಾಮಿಕ್ ಪ್ರಕ್ರಿಯೆ.
ತುಂಬಾ ಚೆನ್ನಾಗಿ ಸಂಕ್ಷಿಪ್ತಗೊಳಿಸಿದ್ರಿ. ಇವತ್ತಿನ ಈ ಚರ್ಚೆಯಿಂದ ನಮಗೆ ತಿಳಿದುಬಂದ ಮುಖ್ಯವಾದ ವಿಷಯ ಅಂದ್ರೆ ಭಾರತದ ವಿದೇಶಾಂಗ ನೀತಿಗೆ ತನ್ನದೇ ಆದ ಒಂದು ವಿಶಿಷ್ಟವಾದ ಗುರುತಿದೆ. ಅದು ವಿಶ್ವಶಾಂತಿ, ನ್ಯಾಯದಂತಹ ಉನ್ನತ ಆದರ್ಶಗಳಿಂದ ಪ್ರೇರಿತವಾಗಿದೆ, ನಿಜ. ಆದರೆ ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ಭದ್ರತೆಯ ವಾಸ್ತವಗಳನ್ನ ಖಂಡಿತ ಕಡೆಗಣಿಸಿಲ್ಲ. ಇದು ನಿರಂತರವಾಗಿ ಬದಲಾಗುತ್ತಿರುವ ಜಗತ್ತಿನಲ್ಲಿ ತನ್ನದೇ ಆದ ದಾರಿಯನ್ನ ಕಂಡುಕೊಳ್ಳೋಕೆ ಪ್ರಯತ್ನಿಸುತ್ತಿದೆ.
ಹೌದು. ಮತ್ತು ಕೊನೆಯದಾಗಿ ಒಂದು ಪ್ರಶ್ನೆಯನ್ನ ಬಹುಶಃ ಕೇಳುಗರ ಮುಂದಿಡಬಹುದು ಅನಿಸುತ್ತೆ. ಇಂದು ಜಗತ್ತು ಬಹುಧ್ರುವೀಯಾಗಿದೆ, ಮಲ್ಟಿಪೋಲರ್. ಅಂದ್ರೆ America, China, Russia, Europe, Bharat ಹೀಗೆ ಅನೇಕ ಶಕ್ತಿ ಕೇಂದ್ರಗಳಿವೆ. ಶೀತಲ ಸಮರ ಕಾಲದ ಹಾಗೆ ಎರಡು ಬಣಗಳ ಜಗತ್ತು ಈಗಿಲ್ಲ.
ಹೌದು.
ಇಂತಹ ಸಂದರ್ಭದಲ್ಲಿ ಭಾರತ ತನ್ನ ಐತಿಹಾಸಿಕ ಅಲಿಪ್ತ ನೀತಿಯ ಪರಂಪರೆಯನ್ನ ಹೇಗೆ ಮುಂದುವರಿಸ್ಕೊಂಡು ಹೋಗ್ಬೋದು? ಅದೇ ಸಮಯದಲ್ಲಿ ಅಮೆರಿಕ, ಜಪಾನ್, ಆಸ್ಟ್ರೇಲಿಯಾದಂತಹ ದೇಶಗಳೊಂದಿಗೆ, ಉದಾಹರಣೆಗೆ ಕ್ವಾಡ್ ಗುಂಪಿನಲ್ಲಿ ವ್ಯೂಹಾತ್ಮಕ ಮೈತ್ರಿಗಳು ಗಟ್ಟಿಯಾಗ್ತಿವೆ ಮತ್ತೆ ರಷ್ಯಾದೊಂದಿಗಿನ ಸಾಂಪ್ರದಾಯಿಕ ಬಾಂಧವ್ಯವೂ ಇದೆ. ಈ ವಿಭಿನ್ನ, ಕೆಲವೊಮ್ಮೆ ವಿರುದ್ಧ ದಿಕ್ಕಿನಲ್ಲಿರುವಂತೆ ಕಾಣುವ ಸಂಬಂಧಗಳ ನಡುವೆ ಭಾರತ ಹೇಗೆ ಸಮತೋಲನವನ್ನ ಸಾಧಿಸುತ್ತೆ ಅಥವಾ ಸಾಧಿಸಬೇಕು, ಇದು ಇದು ಮುಂದಿನ ದಿನಗಳಲ್ಲಿ ಭಾರತದ ವಿದೇಶಾಂಗ ನೀತಿಗೆ ಒಂದು ದೊಡ್ಡ ಸವಾಲು ಮತ್ತು ಚಿಂತನೆಗೆ ಹಚ್ಚೋ ವಿಷಯ.
ಖಂಡಿತವಾಗಿಯೂ. ಈ ಸಂಕೀರ್ಣ ಸಮತೋಲನದ ಬಗ್ಗೆ ಯೋಚಿಸೋಕೆ ಇದೊಂದು ಒಳ್ಳೆಯ ಆಮ್, ಚಿಂತನೆ. ಈ ಆಳವಾದ ಅವಲೋಕನವನ್ನ ಇಲ್ಲಿಗೆ ಮುಕ್ತಾಯಗೊಳಿಸೋಣ.